ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು ಎಂಟನೇ ಅಧ್ಯಾಯ ಹದಿನಾಲ್ಕನೇ ವಚನ, ಹದಿನೈದನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಸಮಾರ್ಯದವರು ದೇವರ ವಾಕ್ಯವನ್ನು ಸ್ವೀಕರಿಸಿದ್ದ ವರ್ತಮಾನವನ್ನು ಯೆರೂಸಲೇಮಿನಲ್ಲಿದ್ದ ಅಪೋಸ್ತಲರು ಕೇಳಿ ಪೇತ್ರ ಯೋಹಾನರನ್ನು ಅವರ ಬಳಿಗೆ ಕಳುಹಿಸಿದರು. ಇವರು ಅಲ್ಲಿಗೆ ಬಂದು ಆ ಜನರಿಗೆ ಪವಿತ್ರಾತ್ಮನ ವರವು ದೊರೆಯಬೇಕೆಂದು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದರು. ವಾಕ್ಯದ ಶಿರೋನಾಮೆ ನೋಡುವಾಗ ಪ್ರಾರ್ಥನೆ ಎಂಬುದಾಗಿ. ಪ್ರಾರ್ಥನೆ ಯಾರು ಮಾಡುತ್ತಾ ಇದ್ದಾರೆ, ಯಾರಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ, ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ ಎಂಬುದಾಗಿ ವಾಕ್ಯದ ಮೂಲಕ ನಾವು ಕಲಿತುಕೊಳ್ಳುವಂತವರಾಗೋಣ. ಮೊದಲನೇದಾಗಿ ಈ ವಾಕ್ಯದಲ್ಲಿ ನೋಡುವಾಗ ಸಮಾರ್ಯದ ಜನರು ವಾಕ್ಯವನ್ನು ಕೇಳಿ ನಂಬಿದವರಾಗಿ ಯೇಸು ಕ್ರಿಸ್ತನು ನಿಜವಾದ ದೇವರು, ನಮ್ಮ ರಕ್ಷಕನು, ನಮ್ಮ ಒಡೆಯನು, ನಮ್ಮ ಸಹಾಯಕನು ಎಂಬುದಾಗಿ ಸಮಾರ್ಯದ ಜನರು ತಿಳಿದುಕೊಂಡಿದ್ದಾರೆ ಎಂಬುದಾಗಿ ಅಪೋಸ್ತಲರು ಈ ಸಂಗತಿಯನ್ನು ತಿಳಿದುಕೊಂಡು ಯೆರೂಸಲೇಮಿನಲ್ಲಿರ್ತಕ್ಕಂಥ ಸಮಾರ್ಯದ ಜನರು ವಾಕ್ಯವನ್ನು ಕೇಳಿ ದೇವರನ್ನು ನಂಬಿದ್ದಾರೆ ಎಂಬುದಾಗಿ ಅಪೋಸ್ತಲರು ಕೇಳಿದವರಾಗಿ ಯೆರೂಸಲೇಮಿನಲ್ಲಿರ್ತಕ್ಕಂಥ ಪೇತ್ರ ಯೋಹಾನರನ್ನು ಸಮಾರ್ಯದ ಜನರಿಗೆ ಪವಿತ್ರಾತ್ಮನು ಸಮಾರ್ಯದ ಜನರು ಹೊಂದಿಕೊಳ್ಳಬೇಕೆಂಬುದಾಗಿ ಪೇತ್ರ ಯೋಹಾನರನ್ನು ಸಮಾರ್ಯದ ಜನರ ಬಳಿಗೆ ಕಳಿಸಿಕೊಡುತ್ತಾ ಇದ್ದಾರೆ. ಪೇತ್ರ ಯೋಹಾನರು ಬಂದು ಸಮಾರ್ಯದ ಜನರಿಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಪವಿತ್ರಾತ್ಮನ ವರವು ಅವರ ಮೇಲೆ ಬರಬೇಕು, ಸಮಾರ್ಯದ ಜನರು ಪವಿತ್ರಾತ್ಮನನ್ನು ಹೊಂದಿಕೊಳ್ಳಬೇಕೆಂಬುದಾಗಿ ಪೇತ್ರ ಯೋಹಾನರು ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಅವರು ಪ್ರಾರ್ಥನೆ ಮಾಡುವಾಗ ಸಮಾರ್ಯದಲ್ಲಿರ್ತಕ್ಕಂಥ ಜನರು ಪವಿತ್ರಾತ್ಮನನ್ನು ಹೊಂದಿಕೊಂಡರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಸತ್ಯವಾದಂಥ ವಾಕ್ಯ ತಿಳಿದುಕೊಂಡಾಗ ಅಪೋಸ್ತಲರು ಆ ಸಮಾರ್ಯದ ಜನರಿಗೋಸ್ಕರ ಪೇತ್ರ ಯೋಹಾನರನ್ನು ಕಳಿಸುತ್ತಾ ಇದ್ದಾರೆ. ನೀವು ಪ್ರಾರ್ಥನೆ ಮಾಡ್ರಿ, ಪವಿತ್ರಾತ್ಮನವರ ಮೇಲೆ ಬರಲಿ ಎಂಬುದಾಗಿ.
ಈ ವಾಕ್ಯದ ಮೂಲಕ ನಾವು ಕಲಿತುಕೊಳ್ಳುವುದು ಏನೆಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನು ನಮ್ಮನ್ನು ತನ್ನ ಮಗನು ಮಗಳು ಎಂಬುದಾಗಿ ಕರೆದಿದ್ದಾನೆ. ಈ ಲೋಕದಲ್ಲಿ ನಾವು ಜೀವಿಸುವ ಕಾಲವೆಲ್ಲ ನಮ್ಮ ಜೀವಿತದ ಮೂಲಕ ಯೇಸು ಕ್ರಿಸ್ತನ ಕಾರ್ಯಗಳು ನಡೀತಾ ಇರಬೇಕು, ನಾವು ಮಾಡುತ್ತಾ ಇರಬೇಕು. ಈ ಲೋಕದಲ್ಲಿ ಯಾವುದೇ ರೀತಿಯಾದಂಥ ಜನರು, ಪಾಪದಲ್ಲಿರ್ತಕ್ಕಂಥವರು, ಕತ್ತಲೆಯ ಜೀವಿತದಲ್ಲಿ ಜೀವಿಸುವಂಥವರು, ಎಡಗೈಗೆ ಬಲಗೈ ತಿಳಿಯದ ಹಾಗೆ ಜೀವಿಸುವಂಥವರು, ಗುಲಾಮತನ ಜೀವಿತದಲ್ಲಿ ಜೀವಿಸುವಂಥವರು ಯಾರೇ ಆಗಿದ್ದಾಗಲೂ ಅವರಿಗೆ ಸತ್ಯದ ವಾಕ್ಯವನ್ನು ನಾವು ತಿಳಿಸುವಂತವರಾಗಬೇಕು. ಯೇಸು ಕ್ರಿಸ್ತನ ತ್ಯಾಗ ತಿಳಿಸಬೇಕು, ಯೇಸು ಕ್ರಿಸ್ತನ ಪ್ರೀತಿ ತಿಳಿಸಬೇಕು. ಅವರು ತಿಳಿದುಕೊಂಡಾಗ ಅವರು ನಮ್ಮ ಬಳಿಗೆ ಬರುತ್ತಾರೆ. ನಾವು ಪವಿತ್ರಾತ್ಮನ ಕಾರ್ಯಗಳು ಹೊಂದಿಕೊಳ್ಳಬೇಕು, ಪವಿತ್ರಾತ್ಮನ ವರಗಳು ನಮಗೆ ಬೇಕು ಎಂಬುದಾಗಿ ಅವರು ಕೇಳುತ್ತಾರೆ. ಆವಾಗ ನಾವು ಯೇಸು ಕ್ರಿಸ್ತನ ಮೂಲಕವಾಗಿ ನಾವು ಹೊಂದಿಕೊಂಡಂತ ಪವಿತ್ರಾತ್ಮನನ್ನು ಅವರಿಗೆ ನಾವು ಪ್ರಾರ್ಥಿಸುವಂತವರಾಗಬೇಕು. ಪವಿತ್ರಾತ್ಮನ ಕಾರ್ಯಗಳು ಅವರ ಜೀವಿತದಲ್ಲಿ ಆಗುವುದಕ್ಕಾಗಿ, ಪವಿತ್ರಾತ್ಮನನ್ನು ಅವರು ಅನುಭವಿಸುವುದಕ್ಕಾಗಿ ನಾವು ಪ್ರಾರ್ಥಿಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಪ್ರೀತಿಯ ಕ್ರೈಸ್ತ ಸಹೋದರ ಸಹೋದರಿಯರೇ, ನಾವು ಮಾತ್ರ ಪವಿತ್ರಾತ್ಮನ ಕಾರ್ಯಗಳು ಹೊಂದಿಕೊಂಡು ಜೀವಿಸುವುದು ಮಾತ್ರವಲ್ಲದೆ, ನಮ್ಮ ಕುಟುಂಬದವರು ಪವಿತ್ರಾತ್ಮನ ಕಾರ್ಯ ಹೊಂದಿಕೊಂಡು ಜೀವಿಸುವುದಲ್ಲದೆ, ನನ್ನ ನೆರೆಯವರು, ನನ್ನ ಸ್ನೇಹಿತರು, ನನ್ನ ಬಂಧು ಮಿತ್ರರು ಎಲ್ಲರೂ ಪವಿತ್ರಾತ್ಮನನ್ನು ಹೊಂದಿಕೊಂಡು ಜೀವಿಸಬೇಕು. ನಿಜವಾದ ಸಂಗತಿ ಏನಿದೆ ಎಂಬುದಾಗಿ ತಿಳಿದುಕೊಂಡಾಗ, ಸತ್ಯದ ವಾಕ್ಯ ತಿಳಿದುಕೊಂಡಾಗ, ಯೇಸು ಕ್ರಿಸ್ತನು ಯಾರೆಂಬುದಾಗಿ ತಿಳಿದುಕೊಂಡಾಗ ಪವಿತ್ರಾತ್ಮನನ್ನು ಹೊಂದಿಕೊಳ್ಳುವುದಕ್ಕಾಗಿ ಪ್ರಯಾಸ ಪಡುತ್ತಾರೆ. ಆವಾಗ ಪವಿತ್ರಾತ್ಮನು ಆ ಮಕ್ಕಳ ಜೀವಿತದಲ್ಲಿ ನಾವು ಪ್ರಾರ್ಥಿಸುವಾಗ ಪವಿತ್ರಾತ್ಮನು ಅವರ ಜೀವಿತದಲ್ಲಿ ಕಾರ್ಯ ಮಾಡುತ್ತಾನೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.